ಯಾವಾಗ ನಿಮ್ಗೆ ಕನ್ಫರ್ಮೇಶನ್ ಸಿಗುತ್ತೆ ಎಷ್ಟು ಜನ ಇದ್ದಾರೆ ಅಂತ?
ಆಯ್ತಪ್ಪ, ಹೇಳ್ರಿ ಹೇಳ್ರಿ. ರಿಮೈನಿಂಗ್ ಎಷ್ಟು? 30 ಎಷ್ಟು ಇದೆ? 38 ಅಥವಾ ಏನೇನೋ ಇದೆ.
ಈಗ ನಿಮ್ಗೆ ಕನ್ಫರ್ಮೇಶನ್ ಬೇಕು ಅಷ್ಟೇ ತಾನೆ ಸರ್?
ಆ 38ಗೆ ಕೇಳಪ್ಪ ಕೇಳಪ್ಪ, ಇದು ಅರ್ಥ ಮಾಡ್ಕೊಳ್ರಿ.
ಬರೋ ತಿಂಗಳು ನಾವು ರುದ್ರಭೂಮಿ ಮತ್ತೆ ಚಿತ್ತಗಾರ ಬಂದ್ ಮಾಡ್ತೀವಿ ಸರ್. ಇಲ್ಲ ಸರ್, ಅಷ್ಟೇ ಆಗುತ್ತೆ.
ನಿಮ್ಮ ಇವತ್ತೂ ಕೂಡ 100 ಅರೆ ನಮಗೆ ಆಡ್ಕೊಂಡು ಆಡ್ಕೊಂಡು ತಿಳ್ಕೊಂಡಿದ್ದೀನಿ.
ಇಲ್ಲ ಸರ್, ನಿಮ್ ಪೂರ್ತಿ ವಿಷಯ ಆಳವಾಗಿ ನೀವು ತಿಳ್ಕೊಂಡೇ ಇಲ್ವಲ್ಲ.
148 ಬೆಟ್ಟು ಕೂಡ 100 ಮಂದಿಯಲ್ಲಿ ಕೆಲಸ ಮಾಡ್ತಿರ್ಬೋದು. ಅವರಿಗೆ DPS ನಲ್ಲಿ ತಗೊಳ್ಳಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅವ್ರು ನಮ್ಗೆ ಹೇಗೆ ಹಿಂದೆ ಸ್ಯಾಲರಿ ಕೊಡ್ತಾ ಇದ್ರು, ಈಗಲೂ ಕೊಡ್ತೀನಿ. JC ಖಾತೆಯಲ್ಲಿ ಕೊಡ್ಬೇಕಾಗಿದೆ. ರುದ್ರಭೂಮಿ ಅವರಿಗೆ JC MOH ಗಳಿಂದ ಕೊಡ್ತೀವಿ.
ಈಗ ಇವರೇನು ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ರುದ್ರಭೂಮಿ ಮತ್ತು ವಿದ್ಯುತ್ ಚಿತ್ತಗಾರಗಳು ಬಂದ್ ಮಾಡ್ತೀವಿ. ಆದೇಶ ಆಗಿರೋರಿಗೆ ಸುಮಾರು ವರ್ಷಗಳಿಂದ ಸಂಬಳಗಳಾಗಿಲ್ಲ, ಅವ್ರಿಗೂ ಸಂಬಳ ಮಾಡಬೇಕು. ಅವ್ರ ಮಣ್ಣು ತಿನ್ಬೇಕಾ?
ಇವಾಗ ಇದ್ದಕ್ಕಿದ್ದ 28 ವರ್ಷದಿಂದ ಮಾಡ್ತಾ ಇದ್ದೀನಿ. ಇದ್ದಕ್ಕಿದ್ದಂಗೆ ಇವಾಗ ಕೆಲಸದಿಂದ ತೆಗ್ದಾಕಿದ್ದಾರೆ. ಏನು ಎತ್ತ ಅಂತ ಕೇಳಿದ್ರೆ ಯಾರು ಏನು ಹೇಳೋದಿಲ್ಲ. ಅಂಥದ್ದು ನಾವೇನು ತಪ್ಪು ಮಾಡಿದ್ದೀವಿ ನಮಗೆ ಕೆಲಸದಿಂದ ತೆಗ್ದಾಕಕ್ಕೆ?
ಒಂದೊಂದು ಸರ್ಕಾರ ಬಂದಾಗ ಬರೀ ನಮ್ಮ ಹೊಟ್ಟೆಲ್ಲೇ ಹೊಡೆಯಕ್ಕೆ ಶುರು ಮಾಡ್ತಾರಲ್ಲ. ಸರ್ಕಾರಗಳು ಬದಲಾವಣೆ ಆಗ್ತದೆ ಹೊರತು ನಮ್ಮ ಸಮಸ್ಯೆಗಳಲ್ಲಿ ಯಾವುದೇ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ. ಇವ್ರು ವೇತನ ಕೊಡೋ ಆದೇಶ ಕೊಡೋಷ್ಟರಲ್ಲಿ ವಯಸ್ಸಾಗಿ ಸಾಯ್ತಾರೆ ಜನ. ಠಾಣೆಗಳಿದೆ, ಎಷ್ಟು ವಿದ್ಯುತ್ ಚಿತ್ತಗಾರಗಳಿದೆ. ಒಂದೊಂದು ವಿದ್ಯುತ್ ಚಿತ್ತಗಾರದಲ್ಲೂ 10 ಮಂದಿ ಕೆಲಸ ಮಾಡ್ತಾರೆ. ಒಂದು ಗುಂಡಿ ತೋಡ್ಬೇಕಾದ್ರೆ ಕನಿಷ್ಠ ಪಕ್ಷ 3 ಜನ ಬೇಕು. ಆ ರೀತಿ ಅವ್ರು ಲೆಕ್ಕ ಮಾಡಿದ್ರು ಕೂಡ ಎಷ್ಟೋ ಜನ ಬರ್ತಾರೆ. ಸರ್ಕಾರ ಹಿಂದಿನ ಸರ್ಕಾರ ಹೇಳಿರ್ತಕ್ಕಂಥನೇ ಜನ ಬರ್ತಾರೆ. ಇವ್ರಿಗೆ ಅದೆಲ್ಲ ಯಾವುದೇ ಮಾಹಿತಿಗಳು ತಗೊಳ್ದೆ, ಯಾವ ಮಾಹಿತಿಗಳು ಇವ್ರ ಹತ್ರ ಇಲ್ಲ. ಇವ್ರಿಗೆ ಏನು ಕೆಳ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಮಾಹಿತಿ ಇದೆಯೋ ಅದನ್ನ ಮಾತ್ರ ಅವ್ರು ಮಾಡ್ತಾರೆ. ಕೆಲ ಅಧಿಕಾರಿಗಳು ಯಾರ ಹತ್ರನೂ ದುಡ್ಡು ತಗೊಂಡು ಅವ್ರವ್ರಿಗೆ ಕೆಲಸ ಕೊಡ್ತಿದಾರೆ, ಅವ್ರ ಕೆಲಸಗಾರರೇ ಅಲ್ಲ. ತಾವೇ ಈಗ ಮೀಡಿಯಾದವರು ಅಲ್ಲಿ ಹೋಗಿದ್ರ ಕೂಡ ಈಗ ತಾವೇ ಹೋಗ್ಬೋದು ಖುದ್ದಾಗಿ, ಅಲ್ಲಿ ಯಾರು ಕೆಲಸಗಾರ ಇದ್ದಾರೆ ನಿಮಗೆ ಮಾಹಿತಿ ಸಿಗ್ಬಿಡುತ್ತೆ. ಕೆಲಸದವ್ರಿಗೆ ತಪ್ಪಾಗಿ ಸರ್ಕಾರ ತಪ್ಪಾಗಿ ಸಂಬಳ ಪೋಲಾಗ್ತಿದೆ ಅನ್ನೋದು ಕೂಡ ನಾವು ಹೇಳ್ತಾ ಇದ್ದೀವಿ. ಸುಮಾರು ದೂರುಗಳು ಕೊಟ್ಟಿದ್ದೀವಿ. ಈ ಕೋವಿಡ್ ಟೈಮಲ್ಲಿ ಕೂಡ ಆ ಕಿಟ್ಗಳನ್ನ ಮಾರಾಕಿರೋರಿಗೆ ಇವರು ಕೆಲಸಗಳು ಕೊಟ್ಟಿದ್ದಾರೆ. ಅವ್ರ ನೌಕರ ಅಲ್ಲ ಅನ್ನೋದು ನಾವು ಹೇಳ್ತಾ ಇದ್ದೀವಿ. ಈಗ ಮೇಡಿಯಾಗರ ಕೋವಿಡ್ ಮಾಡಿದ್ದಾರೆ, ಪೀಣ್ಯ ಕೋವಿಡ್ ಮಾಡಿದ್ದಾರೆ, ಸುಮ್ಮನಹಳ್ಳಿ ಕೋವಿಡ್ ಮಾಡಿದ್ದಾರೆ. ಅಲ್ಲಿ ಕೆಲಸಗಾರರು ಯಾರಿದ್ದಾರೆ ಫಸ್ಟ್ ಅವ್ರು ಹೋಗಿ ಅದನ್ನು ವಾಸ್ತವಾಂಶನೇ ಇವ್ರಿಗೆ ಗೊತ್ತಿಲ್ಲ, ಅಲ್ಲಿ ಯಾರಿದ್ದಾರೆ ಅಂತಲೂ ಗೊತ್ತಿಲ್ಲ. ಆದ್ರೆ ಪಟ್ಟಿ ಮಾತ್ರ ನೌಕರ ಇಲ್ಲ ಅಂತ ಬಂದು ಮಾಡಿದ್ದಾರೆ. ಈ ಕೋವಿಡ್ ಹಣ ಯಾರು ಸುಡ್ಬೇಕಲ್ಲಿ ಹೇಳಿ
ಸರ್, ನಿಮ್ಮ ಮೇನ್ ಬೇಡಿಕೆ ಏನು ಸರ್?
ಸರ್? ನಮ್ಮ ಬೇಡಿಕೆ ಅಷ್ಟೇ, ಅವ್ರ ಸಮಿತಿ ರಚನೆ ಮಾಡಿದ್ದಾರೆ. ಆ ಸಮಿತಿ ಒಂದು ತಂಡನ ರಚನೆ ಮಾಡಿ ಇಡೀ ಬೆಂಗಳೂರಲ್ಲಿ ಇರ್ತಕ್ಕಂಥ ರುದ್ರಭೂಮಿ ಮತ್ತು ವಿದ್ಯುತ್ ಚಿತ್ತಗಾರಕ್ಕೆ ತಪಾಸಣೆ ಮಾಡಬೇಕು. ತಪಾಸಣೆ ಮಾಡಿದಾಗ ಅಲ್ಲಿ ಸತ್ಯಾಂಶ ಹೊರಗೆ ಬರುತ್ತೆ. ಆ ವರದಿ ಆಧಾರದ ಮೇಲೆ ನಿಜವಾದ ನೌಕರಗಳೇ ಆದೇಶ ಮಾಡಿ ವೇತನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಜೊತೆಗೆ ಆದೇಶ ಆಗಿರೋರಿಗೆ ಸುಮಾರು ವರ್ಷಗಳಿಂದ ಸಂಬಳಗಳಾಗಿಲ್ಲ, ಅವ್ರಿಗೂ ಸಂಬಳ ಮಾಡಬೇಕು. ಅವ್ರ ಮಣ್ಣು ತಿನ್ಬೇಕಾ? ಒಂದೊಂದು ಸರ್ಕಾರ ಬಂದಾಗ ಬರೀ ನಮ್ಮ ಹೊಟ್ಟೆಲ್ಲೇ ಹೊಡೆಯಕ್ಕೆ ಶುರು ಮಾಡ್ತಾರಲ್ಲ. ಸರ್ಕಾರಗಳು ಬದಲಾವಣೆ ಆಗ್ತದೆ ಹೊರತು ನಮ್ಮ ಸಮಸ್ಯೆಗಳಲ್ಲಿ ಯಾವುದೇ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ ಸರ್. ಅವರು ತಿಳ್ಕೊಂಡಿರ್ತಕ್ಕಂಥ ಮಾಹಿತಿನೇ ಅವರು ಸಮಸ್ಯೆ ಬಗೆಹರಿಸಕ್ಕಂತ ಮಾತಾಡ್ತಾ ಇಲ್ಲ, ವಾದಗಳಾಗ್ತಿದೆ. ವಾದಗಳಿಂದ ಇಲ್ಲಿ ಯಾವುದೇ ಒಂದು ಸಮಸ್ಯೆನ ಬಗೆಹರಿಸೋಕ್ಕಾಗಲ್ಲ. ನಮಗೆ ಸರಿಯಾದ ಒಂದು ಸಮಯ ನಿಗದಿ ಮಾಡಿಸಿ ಅಲ್ಲಿ ನಮ್ಮ ಹತ್ರ ಇರತಕ್ಕಂಥ ಮಾಹಿತಿನ ಅವ್ರು ತಗೊಂಡು ಸಮಿತಿ ಮುಖಾಂತರ ನಿಜವಾದ ನೌಕರು ಯಾರು, ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಅದೆಲ್ಲ ಅವ್ರು ತಪಾಸಣೆ ಮಾಡಿ ಆ ವರದಿ ಮೇಲೆ ಅವರು ಗ್ಯಾರಂಟಿ ಕೊಡಬೇಕು, ಜಾಬ್ ಸೆಕ್ಯೂರಿಟಿ ಕೊಡಬೇಕು, ಮತ್ತೆ ಅವ್ರಿಗೆ ವೇತನ ಮಾಡಬೇಕು. ಇವ್ರು ವೇತನ ಕೊಡೋ ಆದೇಶ ಕೊಡೋಷ್ಟರಲ್ಲಿ ವಯಸ್ಸಾಗಿ ಸಾಯ್ತಾರೆ ಜನ. ಈಗ ಹೇಳಿದ್ರಲ್ಲ ಅವ್ರ ಮಕ್ಕಳಾದ್ರೆ ಕೊಡ್ತೀವಂತ, ಈಗ ಇರೋರ್ಗೆ ಕೊಡ್ರಿ ಫಸ್ಟ್, ಅವ್ರ ಮಕ್ಳು ಆಮೇಲೆ ಕೊಡೋಣಂತೆ. ಇರೋರ್ಗೆ ಕೊಡ್ರಿ, ಇರೋರ್ಗೆ ಊಟ ಹಾಕಕ್ಕಿಲ್ಲ, ಸತ್ತೋರ್ ಮೇಲೆ ಹಾಳು ಹಾಕಕ್ ಬರ್ತೀರಂತೀರ ನೀವು. ನಮ್ಗೆ ಅದೆಲ್ಲ ಬೇಡ. ಇರೋರ್ಗೆ ನಿಜವಾದ ಇವ್ರು ಸಮಿತಿ ರಚನೆ ಆಗಿರೋ ಸಮಿತಿ ಮುಖಾಂತರ ವರದಿ ಆಗಬೇಕು. ಆ ವರದಿ ಮುಖಾಂತರ ಇವರು ನೌಕರನ್ನ ಪರಿಗಣಿಸಿ ಆದೇಶ ಕೊಟ್ಟು ವೇತನ ಕೊಡ್ಬೇಕು ಅಷ್ಟೇ. ನಾವು ಇಲ್ಲಿ ವರದಿ ಮಾಡ್ಬೇಕನ್ನೋದಲ್ಲ, ಅವ್ರು ವರದಿ ಮಾಡ್ಬೇಕಂದ್ರೆ ಸಮಿತಿ ರಚನೆ ಆಗಿರೋದು. ಯಾಕೆ ಸಮಿತಿ ಮುಖಾಂತರ ನೀವು ವರದಿ ತೊಗೊಳಕ್ಕಾಗಲ್ಲ? ಏನಕ್ಕೆ ಸಮಿತಿ ರಚನೆ ಮಾಡೋದು? ಸಮಿತಿ ಈ ಕಾಲದಿಂದ ಬಂದಿರೋದು, ಬ್ರಿಟಿಷ್ ಕಾಲದಿಂದನೇ ಬಂದಿರೋದು. ಸತ್ಯಾಂಶನ ಕಂಡುಹಿಡಿಯೋಕೆ ಸಮಿತಿಗಳು ಮಾಡೋದು. ಆ ವರದಿನ ಕೂಡ ಇವ್ರು ಮಾಡಿಲ್ವಲ್ಲ. ವರದಿ ಮಾಡದೆ 92 ಜನ ಮಾಡಿದ್ರು, ಈಗ 62 ಜನ ಮಾಡಿದ್ರು. ಇನ್ನು ಇರೋರ್ ಮೇಲೆ ಹೊಟ್ಟೆ ಹೊಟ್ಟೆ ಹೊಡೆಯೋಕೆ ಶುರು ಮಾಡ್ಬಿಟ್ಟಿದಾರಲ್ಲ. ಅಂದ್ರೆ ಈ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡೋಕೆ ಶುರು ಮಾಡ್ತೀವಿ. ಈಗ ಇವ್ರೇನು ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಇರ್ತಕ್ಕಂಥ ರುದ್ರಭೂಮಿ ಮತ್ತು ವಿದ್ಯುತ್ ಚಿತ್ತಗಾರಗಳು ಬಂದ್ ಮಾಡ್ತೀವಿ. ಆವಾಗ ಇವ್ರಿಗೆ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಾರೆ ಅದು ಗೊತ್ತಿದೆ. ಈ ಕೊರೋನಾದಲ್ಲಿ ನಾವು ಮಾಡ್ಬೇಕಲ್ಲ, ನಮ್ಗೆ ಮನಸಾಕ್ಷಿ ಇದೆ. ಕೊರೋನಾದಲ್ಲಿ ಹಗಲು ರಾತ್ರಿ ನಾವು ದುಡ್ದಿದ್ದೀವಿ. ಇಡೀ ಇಲ್ಲಿ ಮಾತ್ರ ಇಲ್ಲ, ತಾವರೆಕೆರೆ, ಗಿಡ್ಡನಹಳ್ಳಿ ಅಂತ ಎಕ್ಸ್ಟ್ರಾ ಮಾಡ್ಕೊಂಡು ಹಗಲು ರಾತ್ರಿ ನಾವು ದುಡ್ದಿದ್ದೀವಿ. ಇನ್ನು ಆ ದುಡ್ಡು ಕೂಡ ಸರ್ಕಾರ ಕೊಟ್ಟಿಲ್ಲ.
ಇವಾಗ ಇದ್ದಕ್ಕಿದ್ದ 28 ವರ್ಷದಿಂದ ಮಾಡ್ತಾ ಇದ್ದೀನಿ. ಇದ್ದಕ್ಕಿದ್ದಂಗೆ ಇವಾಗ ಕೆಲಸದಿಂದ ತೆಗ್ದಾಕಿದ್ದಾರೆ. ಏನು ಎತ್ತ ಅಂತ ಕೇಳಿದ್ರೆ ಯಾರು ಏನು ಹೇಳೋದಿಲ್ಲ. ಅಂಥದ್ದು ನಾವೇನು ತಪ್ಪು ಮಾಡಿದೀವಿ ನಮಗೆ ಕೆಲಸದಿಂದ ತೆಗ್ದಾಕಕ್ಕೆ? ಹ್ಞೂ, ನಮಗೆ ಕ್ಲೀನಾಗಿ ಸ್ಯಾಲ್ರಿ ಎಲ್ಲ ಕೊಡ್ತಾಯಿದ್ರು, ಸಂಬಳ ಬರ್ತಾ ಇತ್ತು, PF ES ಎಲ್ಲ ಇಡಿಸಿದ್ದೀವಿ, ಹಂಗೂ ತೆಗ್ದಾಕಿದ್ದಾರೆ. ಏನು ಕಾರಣ ಅದಕ್ಕೆ? ನಾವೇನು ತಪ್ಪು ಮಾಡಿದ್ದೀವಿ ಅಂತ ತೆಗ್ದಾಕಿದ್ದಾರೆ? ಕೇಳ್ದೋ, ಅಲ್ಲಿ ಕೇಳಿದ್ಕೆ ಅವ್ರು ಏನಂತಾರೆ, ಕೊರೋನಾ ಟೈಮಲ್ಲಿ ತೆಗ್ದಿತ್ತು, ಇವಾಗ ತೆಗ್ದಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಯಾರೋ ಮಾಡೋ ತಪ್ಪಿಗೆ ನಮ್ಗೇನಕ್ಕೆ ಶಿಕ್ಷೆ? ನಾವೇನು ಮಾಡಿದ? ನಮಗೆ ಮಕ್ಕಳು ಮರಿ ಇಲ್ವಾ? ನಮಗೆ ಫ್ಯಾಮ್ಲಿ ಇಲ್ವಾ? ಹೇಳಿ, ನಾವೇನು ತಪ್ಪು ಮಾಡಿದೀವಿ ಅಂತ ನಮ್ಗೆ ಈ ಥರ ಶಿಕ್ಷೆ ಕೊಡ್ತಾ ಇದ್ದೀರಾ? ಕೆಲಸ 4-3 ಜನನ ತೆಗ್ದಾಕಿರ, ಅದಾಗ ನಾನು ಒಬ್ಬಳೇ ಲೇಡೀಸ್ ಇರೋದು, ಒಬ್ಬಳು ನಾನು ಒಬ್ಬಳೇ ಅಲ್ಲಿರೋದು. ಇವಾಗ ನಾವು ಜೀವನ ಏನು ಮಾಡಬೇಕು? ನಮ್ಮ ಮಕ್ಕಳ ಮರಿಗೆ ನಾವು ಹೆಂಗೆ ಸಾಕೋದು? 15,000 ರೂಪಾಯಿ ಸ್ಯಾಲ್ರಿ ಬರ್ತಾಯಿತ್ತು, PF ES ಎಲ್ಲ ಇಡಿಸಿತೇನೆ, 11,300 ಚಿಲ್ಲರೆ ಕೊಡ್ತಾಯಿದ್ರು.
ಗೆದ್ದಳ್ಳಿ ರುದ್ರಭೂಮಿಯಲ್ಲಿ ನಾವು ತಾತ ಮುತ್ತಾತನ ಕಾಲದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ತಂದೆಯರು 2007ರಲ್ಲಿ ತೀರೋಗ್ಬಿಟ್ರು. ಅವಾಗಿಂದ ಇವಾಗವರೆಗೂ ನಾವು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸಂಬಳ ಬೇರೆ ತಗೊಂತ ಇದ್ದಾರೆ, ಕೆಲಸ ನಾವು ಮಾಡ್ತಾ ಇದ್ದೀವಿ. ಆ ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಥರ ಡಾಕ್ಯುಮೆಂಟ್ ಕೊಟ್ಟು, ಎಲ್ಲ ಥರ ಕಂಪ್ಲೇಂಟ್ ಕೊಟ್ಟು, ಎಲ್ಲ ಥರ ಇದು ಮಾಡಿದ್ರು ಯಾರೋ ಸಂಘದವ್ರು, ಬೇರೆ ಸಂಘದವರು ಆ ದುಡ್ಡು ಇಸ್ಕೊಂಡು ನಮ್ಮನ್ನ ಇದು ಮಾಡ್ತಾ ಇದ್ದಾರೆ. ನಮ್ಮ ತಂದೆ 2007ರಲ್ಲಿ ತೀರೋಗ್ಬಿಟ್ರು. ಅವಾಗಿಂದ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಅದು ಸಂಬಂಧಪಟ್ಟ ಡಾಕ್ಯುಮೆಂಟು, ಅದ್ರ ಸಂಬಂಧಪಟ್ಟ ಏನೇನಿದೆಯೋ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಡಾಕ್ಯುಮೆಂಟು ಸಲ್ಲಿಸಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ. ಆದರೂ ನಮಗೆ ಸಂಬಳ ಕೊಡ್ತಾ ಇಲ್ಲ, ಯಾರೋ ಬೇರೆ ಕೊಡ್ತಾ ಇದ್ದಾರೆ, ಸಂಬಳ ಬೇರೆ ಬರ್ತಾ ಇದೆ, ನಾವು ಕೆಲಸ ಮಾಡ್ತಾ ಇದ್ದೀವಿ.
ಕೋವಿಡ್ ಇಲ್ಲ, ಮಶಾಣದಲ್ಲಿ ನಾವು ಮಾಡೋ ಮಶಾಣತ್ತು ನಮ್ಮದು. ಕೋವಿಡಲ್ಲಿ ಸುಮಾರು ಒಂದು 15 ಮಾಡಿದ್ದೀವಿ. ಏನು ಪ್ರೊಸೀಜರ್ ಮಾಡ್ತಾ ಇಲ್ಲ. ಪೂರ್ವಿಕರು ತಾತ ಮುತ್ತಾತನಗಳ ಡಾಕ್ಯುಮೆಂಟು, ನಾವು ಕೆಲಸ ಮಾಡೋ ಇದು ಎಲ್ಲ ಮಾಹಿತಿ ಇದೆ, ಎಲ್ಲ ಮಾಹಿತಿ ಇದೆ. ಸಂಬಂಧಪಟ್ಟ ಅಧಿಕಾರಿಗೆ, ನಮ್ಮ CHO, MHO, ಇವರು BBMP ಕಮಿಷನರ್ಗೆ ಎಲ್ಲ ಥರನೂ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ. ನಾವು ಕೆಲಸ ಮಾಡಿರೋ ಇದೆಲ್ಲ ಕೊಟ್ಟಿದ್ದೀವಿ. ಆದ್ರೂ ನಮಗೆ ಇದುವರೆಗೂ ಏನೂ ಸ್ಪಂದಿಸ್ತಾ ಇಲ್ಲ.
ಒಂದ್ ನಿಮಿಷ, ಅದು ಕೊಡಿ ಸರ್ ಕಾಪಿ. ಸರ್, ಕಾಪಿ ಕೊಡಿ, ಆ ಕಾಪಿ ಕೊಡಿ. ನಾವು ಬಂದ್ ಮಾಡ್ತೀವಿ, ಖಂಡಿತವಾಗಿ ಬಂದ್ ಮಾಡೇ ಮಾಡ್ತೀವಿ ನಾವು.
ಅವಾಗ ಓಡ್ ಬರ್ತಾರೆ ಬಿಡಿ, ಎಲ್ಲ ಮನುಷ್ಯನ ಬಂದ್ ಮಾಡ್ತೀವಿ ನಾವು.
ಬ್ರದರ್, ಈಗ ಏನ್ ಮಾಡಿ, ನೀವು ಕಾನೂನು ಪ್ರಕಾರ ನೀವು ಮನವಿ ಕೊಡೋದನ್ನ ನೀವು ಕೊಡಿ, ಅರ್ಥ ಆಯ್ತಾ? ಏನ್ ಆಗ್ಬೇಕಾಗಿದೆ ಅನ್ನೋದನ್ನ ಒಂದು ರೈಟಿಂಗ್ ಅಲ್ಲಿ ಕೊಡಿ.
ಇಲ್ಲ, ಅವ್ರಿಗೆ ಮಾಹಿತಿನೇ ಗೊತ್ತಿಲ್ಲ ಬ್ರದರ್ ಅವ್ರಿಗೆ.
ಅಲ್ಲ, ನೀವು ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದ್ ಕೆಲಸ ಮಾಡಿ, ಒಂದ್ ಕೆಲಸ ಮಾಡಿ, ಆಯ್ತು.
ರುದ್ರಭೂಮಿ ಮಾಹಿತಿಗೆ ಒಂದ್ ಮಾಡಿಸಿ, ಬಂದ್ ಮಾಡಿದ್ರೆ ಮಾಹಿತಿ ಬರುತ್ತಲ್ಲ.
ಇವಾಗ ಆಯ್ತು, ಇವಾಗ ಒಂದ್ ನಿಮಿಷ ನಾನು ಹೇಳೋದು ಕೇಳಿ. ಈಗ.